ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಪ್ರೀತಿಯ ದೇವಜನರೇ, ಬೈಬಲ್ನಿಂದ ಒಂದು ಅಮೂಲ್ಯವಾದಂಥ ಸಂಗತಿಯನ್ನು ನೋಡಿಕೊಳ್ಳೋಣ. ಇಸ್ಕರಿಯೋತ ಯೂದನೇ ಕ್ರಿಸ್ತನನ್ನು ಹಿಡಿದುಕೊಡಬೇಕು ಎನ್ನುವಂಥದ್ದು ದೇವರ ಸಂಕಲ್ಪನ ಎಂಬುದಾಗಿ ಮತ್ತೆ ಹೇಳ್ತೀನಿ. ಇಸ್ಕರಿಯೋತ ಯೂದನೇನೆ ಯೇಸು ಕ್ರಿಸ್ತನನ್ನು ಹಿಡಿದುಕೊಡಬೇಕು ಎನ್ನುವಂಥದ್ದು ಅದು ದೇವರ ಸಂಕಲ್ಪ ಆಗಿತ್ತಾ ಎನ್ನುವಂಥ ಕಾರ್ಯವನ್ನು ನಾವು ನೋಡಿಕೊಳ್ಳೋಣ. ಯಾಕೆ ಅಂತಂದರೆ ಯೇಸು ಕ್ರಿಸ್ತನು ಯೇಸು ಕ್ರಿಸ್ತನ ಜೊತೆಯಲ್ಲಿದ್ದಂಥ ಅಪೋಸ್ತಲರಲ್ಲಿ ಹನ್ನೆರಡು ಮಂದಿ ಅಪೋಸ್ತಲರಲ್ಲಿ ಒಬ್ಬನಾದಂಥ ಇಸ್ಕರಿಯೋತ ಯೂದನೇ ಕ್ರಿಸ್ತನನ್ನು ಹಿಡಿದು ಕೊಡ್ತಾನೆ ಕೊನೆಯದಾಗಿ. ಅಂದರೆ ಇದು ದೇವರ ಸಂಕಲ್ಪನ. ಒಂದು ವೇಳೆ ಅಂಥ ಒಂದು ಶ್ರೇಷ್ಠ ಸ್ಥಾನದಲ್ಲಿ ಇದ್ದಂಥವನು, ಅಪೋಸ್ತಲರ ಒಂದು ಜಾಗದಲ್ಲಿದ್ದಂಥವನು, ಅಂಥ ಒಂದು ಜಾಗದಲ್ಲಿ ಇದ್ದುಕೊಂಡು ಆತನ ಆ ರೀತಿಯಾಗಿ ವರ್ತಿಸುವುದಕ್ಕೆ, ಆ ರೀತಿಯಾಗಿ ಮಾಡೋದಕ್ಕೆ ಕಾರಣ ಏನು? ಅದು ದೇವರ ಸಂಕಲ್ಪನೇನಾ? ಅದು ದೇವರ ಸಂಕಲ್ಪ ಆಗಿದ್ರಿಂದಲೇ ಆತನ ಅದನ್ನು ಆತನ ಹಿಡ್ಕೊಂಡು ಕೊಟ್ಟನ ಎನ್ನುವಂಥ ಕಾರ್ಯವನ್ನು ನೋಡಿಕೊಳ್ಳೋಣ. ಇಲ್ಲಿ ಒಂದು ಕಾರ್ಯವನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಯೇಸು ಕ್ರಿಸ್ತನು ಈ ಭೂಮಿಯ ಮೇಲೆ ಬಂದು ಶಿಲುಬೆಯ ಮರಣವನ್ನು ಹೊಂದಬೇಕು ಎನ್ನುವಂಥದ್ದು ದೇವರ ಚಿತ್ತವು ಇತ್ತ ಅಂತ ನೋಡುವಾಗ ಚಿತ್ತವು ಎನ್ನುವಂಥದ್ದು ಇದೆ. ದೇವರ ತೀರ್ಮಾನ ಎನ್ನುವಂಥದ್ದು, ಅನಾದಿಯ ಒಂದು ತೀರ್ಮಾನ ಎನ್ನುವಂಥದ್ದು ಇದೆ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಂದರೆ ಯೇಸು ಕ್ರಿಸ್ತನ ಶಿಲುಬೆ ಮರಣವನ್ನು ಹೊಂದಬೇಕಾ ಅಂತ ಅಂದರೆ ಹೊಂದಲೇಬೇಕು. ಅದು ಶ್ರೇಷ್ಠವಾದಂಥ ಕೆಲಸ. ಅದಕ್ಕೋಸ್ಕರವೇ ಯೇಸು ಕ್ರಿಸ್ತನು ಬಂದಿದ್ದಾನೆ ಈ ಭೂಲೋಕಕ್ಕೆ. ಯೇಸು ಕ್ರಿಸ್ತನೇನೋ ಇವತ್ತು ಕೆಲವರು ಅದ್ಭುತಗಳನ್ನು ಮಾಡೋದಕ್ಕೋಸ್ಕರ ಬಂದಿದ್ದಾನೆ, ಕುರುಡರಿಗೆ ಕಣ್ಣು ಕೊಡೋದಕ್ಕೋಸ್ಕರ ಬಂದಿದ್ದಾನೆ, ಕುಂಟರಿಗೆ ಕಾಲು ಕೊಡೋದಕ್ಕೋಸ್ಕರ ಬಂದಿದ್ದಾನೆ ಅಂತೇಳಿ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಅದು ಯಾವುದೂ ಅಲ್ಲ. ಯೇಸು ಕ್ರಿಸ್ತನು ಭೂಮಿಗೆ ಬರೋದಕ್ಕೆ ಪ್ರಾಮುಖ್ಯವಾದಂಥ ಕಾರಣ ಮನುಷ್ಯನ ಪಾಪ ನಿವಾರಣೆಗೋಸ್ಕರ ಮಾತ್ರವೇ. ಅಂದರೆ ಅದು ಯಾವುದರಿಂದ ಸಾಧ್ಯ? ಯೇಸು ಕ್ರಿಸ್ತನ ಮರಣದಿಂದಲೇ ಸಾಧ್ಯ. ಅಂದರೆ ಈ ಅದ್ಭುತಗಳನ್ನು ಮಾಡಿದ್ದು ದೇವರಿಂದಲೇ ಬಂದಿದ್ದೀನಿ ಎನ್ನುವಂಥ ಈ ಮನು ಅನ್ನುವಂಥದ್ದನ್ನ ಮನುಷ್ಯನ ಅರ್ಥ ಮಾಡಿಕೊಳ್ಳಬೇಕು. ಅದಕ್ಕೋಸ್ಕರ ಇವ್ರನ್ನ ಬಲಪಡಿಸೋದಕ್ಕೋಸ್ಕರ, ಇವ್ರನ್ನ ನಂಬಿಸುವುದಕ್ಕೋಸ್ಕರ ಆ ಒಂದು ಅದ್ಭುತಗಳನ್ನು ಮಾಡಿದಂಥದ್ದು ನಡೀತೆ ಬಿಟ್ರೆ ಅದ್ಭುತಗಳನ್ನೇ ಮಾಡುವಂಥದ್ದೇ ಪ್ರಾಮುಖ್ಯವಾದಂಥ ಕಾರ್ಯವೂ ಅಲ್ಲ. ಯೇಸು ಕ್ರಿಸ್ತನ ಬರುವುದಕ್ಕೆ ಶಿಲುಬೆ ಮೇಲೆ ಬಲಿಯಾಗಿ ಆ ಲೋಕವನ್ನು ರಕ್ಷಣೆ ಮಾಡಬೇಕು ಎನ್ನುವಂಥದ್ದೇ ಪ್ರಾಮುಖ್ಯವಾದಂಥ ಉದ್ದೇಶ. ಹಾಗಿರುವಂಥ ಕಾರಣ ಈಗ ಆತನು ಅದು ಶಿಲುಬೆ ಮರಣ ಎನ್ನುವಂಥದ್ದು ಶ್ರೇಷ್ಠವಾದಂಥದ್ದಲ್ವಾ, ಲೋಕ ರಕ್ಷಣೆ ಮಾಡುವಂಥ ಕಾರ್ಯ ಅಲ್ವಾ, ಆದ್ದರಿಂದ ಈ ಯೂದನು ಹಿಡ್ಕೊಟ್ಟದ್ರಲ್ಲಿ ಒಳ್ಳೆ ಕೆಲಸ ಅಲ್ವಾ ಅಂಥೇಳಿ ನಾವೊಂದುಕೊಳ್ತೀವಿ. ಒಂದು ಚ ವಿಷಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಯೂದನು ಹಿಡಿದುಕೊಡ್ತಾನೋ ಬಿಡ್ತಾನೋ ಅದು ಸೆಕೆಂಡ್ರಿ ವಿಚಾರ. ಅದು ಆತನು ಹಿಡಿದುಕೊಡ್ತಾನೋ ಬಿಡ್ತಾನೋ ಸೆಕೆಂಡ್ರಿ ವಿಚಾರ. ಖಚಿತವಾಗಿ ಯೇಸು ಕ್ರಿಸ್ತನ ಬಲಿಯಾಗದಂತೂ ಕಡಖಂಡಿತ. ಆತನು ಹಿಡಿದುಕೊಟ್ರು ಹಿಡಿದುಕೊಡದಲ್ಲಿ ಇದ್ರು. ಈಗ ಒಂದು ವಿಚಾರನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಈ ಪ್ರಸಂಗಿ ಗ್ರಂಥ ಏಳನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನ ಏನು ಹೇಳುತ್ತೆ ಅಂದರೆ, ದೇವರು ಮನುಷ್ಯರನ್ನ ಸತ್ಯವಂತರನ್ನಾಗಿ ಸೃಷ್ಟಿಸಿದನು, ಅವರಾದರೂ ಬಹು ಯುಕ್ತಿಗಳನ್ನು ಕಲ್ಪಿಸಿಕೊಂಡಿದ್ದಾರೆ ಎಂಬುದಾಗಿ ಇದೆ. ಅಂದ್ರೆ ಮನುಷ್ಯರನ್ನ ಸತ್ಯವಂತರನ್ನಾಗಿ ಹುಟ್ಟಿಸಿದ್ದಾನೆ ಎಂಬುದಾಗಿ ಅಲ್ಲಿ ಇದೆ. ಈ ಮನುಷ್ಯರೆಲ್ಲರನ್ನ ದೇವರು ಸತ್ಯವಂತರನ್ನಾಗಿ ಹುಟ್ಟಿಸ್ತಾ ಇರುವಂಥದ್ದು ನಿಜವಾ ಅಂತ ನೋಡುವಾಗ ನಿಜವೇ. ಯಾಕೆಂದ್ರೆ ಇವತ್ತು ನಾವು ಚಿಕ್ಕ ಮಕ್ಕಳಲ್ಲಿ ಎಲ್ಲ ನಾವೆಲ್ಲರೂ ಕೂಡ ಚಿಕ್ಕ ಮಕ್ಕಳುಗಳನ್ನು ನೋಡ್ತೀವಿ. ನಾವು ಆ ಒಂದು ಚಿಕ್ಕ ಬಾಲ್ಯಾವಸ್ಥೆಯಿಂದಲೇ ನಾವು ಇವತ್ತು ಯೌವನಾವಸ್ಥೆಗಾಗಿರ್ಬೋದು, ವೃದ್ಧಾಪ್ಯದಲ್ಲಾಗಿರ್ಬೋದು ಬಂದಿರ್ಬೋದು ಬಂದಿದ್ದೀವಿ. ಅಂದ್ರೆ ಚಿಕ್ಕ ಮಕ್ಕಳಿಗೆ ಪಾಪ ಪುಣ್ಯ ಎನ್ನುವಂಥದ್ದು, ಒಳ್ಳೇದು ಕೆಟ್ಟದು ಎನ್ನುವಂಥದ್ದು ಗೊತ್ತಾಗುತ್ತಾ ಅಂತ ನೋಡೋಕೆ ಗೊತ್ತಾಗಲ್ಲ. ಚಿಕ್ಕ ಮಕ್ಕಳಿಗೆ ಅದು ಅರಿವೇ ಇರಲ್ಲ. ಪಾಪವನ್ನು ಯಾವ ಮಾಡಿದ್ರು ಅದು ಏನು ಗೊತ್ತಾಗಲ್ಲ, ಪುಣ್ಯದ ಕೆಲಸವನ್ನು ಮಾಡಿದ್ರು ಗೊತ್ತಾಗಲ್ಲ. ಯಾಕಂದ್ರೆ ಅಂತ ಅರಿವು ಇಲ್ಲ. ಅಂದ್ರೆ ದೇವರ ಆ ರೀತಿಯಾದಂಥ ಪರಿಸ್ಥಿತಿಯಲ್ಲಿ ಪರಿಶುದ್ಧರನ್ನಾಗಿ ಹುಟ್ಟಿಸಿದ್ದಾನೆ ಅಂತ ನೋಡುವಾಗ ಪರಿಶುದ್ಧರನ್ನಾಗಿ ಹುಟ್ಟಿಸಿದ್ದಾನೆ. ತಾಯಿಯ ಗರ್ಭದಿಂದ ಬರುವಂಥ ಕೂಸು ಪರಿಶುದ್ಧವಾದಂಥದ್ದು, ಅದರಲ್ಲಿ ಯಾವುದೇ ಕಳಂಕ, ಸುಕ್ಕು, ಪಾಪ ಎನ್ನುವಂಥದ್ದು ಇಲ್ಲ. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಅಂದ್ರೆ ಈ ಯೂದನು ಕೂಡ, ಈ ಪ್ರಪಂಚದಲ್ಲಿರುವಂಥ ಪ್ರತಿಯೊಬ್ಬ ಮನುಷ್ಯನು ಕೂಡ ಆ ಒಂದು ಬಾಲ್ಯಾವಸ್ಥೆಯಿಂದಲೇ ಬಂದಿದ್ದಾರೆ ಅಂತ ನೋಡುವಾಗ ಬಾಲ್ಯಾವಸ್ಥೆಯಿಂದಲೇ ಬಂದಿದ್ದಾರೆ. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು. ಆದಾಮನನ್ನು ಹೊರತುಪಡಿಸಿ ಮಾತನಾಡುವಂಥ ಮಾತು, ಆದಾಮನು ಯೌವನಾವಸ್ಥೆಯಲ್ಲಿ ಉಂಟಾಗಿದ್ದಾನೆ. ಅನಂತರ ಬಂದಂಥವರೆಲ್ಲರೂ ಕೂಡ, ಇವತ್ತಿನವರೆಗೂ ಬರುತ್ತಿರುವಂಥವರೆಲ್ಲರೂ ಕೂಡ ಬಾಲ್ಯಾವಸ್ಥೆಯಿಂದಲೇ ಪ್ರಾರಂಭವಾಗ್ತಾ ಇದ್ದಾರೆ. ತಾಯಿಯ ಗರ್ಭದಿಂದ ಬಂದಾಗೆ ಯಾವ ರೀತಿಯಾಗಿರ್ತಾರೋ ಆ ರೀ ಆ ಒಂದು ಅವಸ್ಥೆಯಿಂದ, ಆ ಒಂದು ಕಾರ್ಯದಿಂದ ಇವರು, ಆ ಒಂದು ಆ ವಯಸ್ಸಿನಿಂದ ಇವರು ಮುಂದೆ ಸಾಕ್ತಾರೆ. ಅಂದ್ರೆ ಆ ಚಿಕ್ಕ ವಯಸ್ಸಿನಲ್ಲಿ ಪರಿಜ್ಞಾನ, ಒಳ್ಳೆಯದರ ಕೆಟ್ಟದರ ಪರಿಜ್ಞಾನ, ಪಾಪ ಪುಣ್ಯದ ಪರಿಜ್ಞಾನ ಇದೆಯಾ ಅಂತ ನೋಡುವಾಗ ಇಲ್ಲ. ಅಂದ್ರೆ ಪರಿಶುದ್ಧವಂತ ನೋಡುವಾಗ ಪರಿಶುದ್ಧ, ಪರಿಶುದ್ಧವಾಗಿ ದೇವರು ಹುಟ್ಟಿಸಿದ್ದಾಗ ಒಂದು ವೇಳೆ ಯೇಸು ಯೇಸು ಕ್ರಿಸ್ತನ ಹಿಡಿದಕ್ಕೂ ಹಿಡಿದುಕೊಡೋದಕ್ಕೋಸ್ಕರವೇ ಆ ಯೂದನನ್ನು ಹುಟ್ಟಿಸಿದ್ದಾನ ಅಂತ ನೋಡುವಾಗ ಅದು ತಪ್ಪಿನ ಮಾತು. ಯೇಸು ಕ್ರಿಸ್ತನನ್ನು ಹಿಡಿದುಕೊಡಬೇಕೆನ್ನುವಂಥ ಉದ್ದೇಶದಿಂದಲೇ ಯೂದನನ್ನಾಗಿರ್ಬೋದು, ಈ ಪ್ರಪಂಚದಲ್ಲಿರುವಂಥ ಯಾವುದೇ ಮನುಷ್ಯನನ್ನ ಪಾಪ ಮಾಡಬೇಕು ಎನ್ನುವಂಥ ಉದ್ದೇಶದಿಂದಲೇ ಆಗಿರ್ಬೋದು ಹುಟ್ಟಿಸಿಲ್ಲ. ಯೂದನನ್ನ ಯೇಸು ಕ್ರಿಸ್ತನ ಹಿಡ್ಕೊಡ್ಬೇಕು ಅನ್ನುವಂಥ ಉದ್ದೇಶದಿಂದಲೇ ದೇವರು ಯೂದನನ್ನ ಹುಟ್ಟಿಸಿಲ್ಲ. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಅಂದ್ರೆ ದೇವರು ಇವತ್ತೇನು ಹೇಳ್ತಾ ಇದ್ದಾನೆ? ನಾವೆಲ್ಲರೂ ಆ ದೇವರ ಬಳಿಗೆ ಸೇರ್ಬೇಕು ಎಂಬುದಾಗಿ ಹೇಳ್ತಾ ಇದ್ದಾನೆ. ಕೀರ್ತನೆ ತೊಂಬತ್ತನೇ ಒಂದನೇ ವಚನದಲ್ಲಿ ಏನು ಹೇಳುತ್ತೆ? ಯೆಹೋವನೇ, ತಲತಲಾಂತರಗಳಿಂದಲೂ ನೀನೇ ನಮ್ಮ ವಾಸಸ್ಥಾನ ಎಂಬುದಾಗಿ ಇದೆ. ತೆಲುಗು ಬೈಬಲಲ್ಲಿ ಇದೇ ಮಾತುಗಳು ಏನಿರುತ್ತದೆ ಅಂದರೆ ನರುಲಾರ ತಿರುಗಿ ರಂಡನಿ ಎಂಬುದಾಗಿ ಇರುತ್ತದೆ. ಕನ್ನಡ ಬೈಬಲಲ್ಲಿ ಮನುಷ್ಯರನ್ನ ಮಣ್ಣಿಗೆ ಸೇರಿಸುತ್ತಿ, ತಿರುಗಿ ಮಣ್ಣಿಗೆ ಸೇರಿಸುತ್ತಿ, ಪುನಃ ಮಣ್ಣಿಗೆ ಸೇರಿಸುತ್ತಿ ಎಂಬುದಾಗಿ ಇರುತ್ತೆ. ತೆಲುಗು ಬೈಬಲಲ್ಲಿ ಇದೇ ಮಾತನ್ನು ನೋಡುವಂಥದ್ದಾದರೆ ನರುಲಾರ ತಿರುಗಿ ರಂಡನಿ ಎಂಬುದಾಗಿ ಇದೆ. ಅಂದರೆ ವಾಪಸ್ ನನ್ನ ಹತ್ರಕ್ಕೆ ಬನ್ರಿ ಎಂಬುದಾಗಿ ದೇವರು ಮನುಷ್ಯನಿಗೆ ಈ ಮಾತನ್ನ ಹೇಳಿ ಭೂಲೋಕಕ್ಕೆ ಕಳುಹಿಸಿ ವಾಪಸ್ ಬನ್ರಿ ಎಂಬುದಾಗಿ ಆತನ ಕರೆದಿರುವಂಥ ಕಾರ್ಯ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇವತ್ತು ತಂದೆ ತಾಯಿಗಳು ಮಕ್ಕಳನ್ನ ಎಲ್ಲಿಗೋ ಕಳಿಸುವಂಥ ಸಮಯದಲ್ಲಿ ಬೇಗ ಬಂದ್ಬಿಡಪ್ಪ ಎಂಬುದಾಗಿ ಹೇಳ್ತಾರೆ. ಆ ರೀತಿಯಾಗಿ ದೇವ್ರೇನ್ ಮಾಡಿದಾನೆ, ಪರಲೋಕದಲ್ಲಿದ್ದಂಥ ನಮ್ಮನ್ನ ಈ ಭೂಲೋಕಕ್ಕೆ ಕಳುಹಿಸುವಾಗ ವಾಪಸ್ ಬೇಗ ಬನ್ರಿ ಎಂಬುದಾಗಿ ಆತನು ಹೇಳಿರುವಂಥ ಮಾತು ಗೊತ್ತಾಗುತ್ತೆ. ಅಂದ್ರೆ ಈ ಮಾತನ್ನು ಯಾರಿಗೆ ಹೇಳಿದಾನೆ?
ಎಲ್ಲರಿಗೂ ಹೇಳಿದಾನೆ ಅಂತ ನೋಡುವಾಗ ಎಲ್ಲರಿಗೂ ಹೇಳಿದಾನೆ. ಯೂದನಿಗೂ ಈ ಮಾತನ್ನು ಹೇಳಿದಾನೆ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಈ ಮಾತನ್ನ ಹೇಳೇ ಇದ್ದಾನೆ. ಅಂದ್ರೆ ಎಲ್ಲರೂ ಆತನ ಬಳಿಗೆ ಹೋಗ್ಬೇಕು ಅಂದ್ರೆ ಯಾವ ರೀತಿಯಾಗಿರ್ಬೇಕು? ಪರಿಶುದ್ಧವಾಗಿ ಬದುಕ್ಬೇಕಾ? ಪರಿಶುದ್ಧವಾಗಿ ಬದುಕಬೇಕು. ಆ ಪರಿಶುದ್ಧವಾಗಿ ಬದುಕಬೇಕು ಅಂತಲೇ ನನ್ನ ಪರಿಶುದ್ಧವಾಗಿ ಹುಟ್ಟಿಸಿದ್ದಾನೆ, ಪರಿಶುದ್ಧವಾಗಿ ಹುಟ್ಟಿಸಿದ್ದಾನೆ. ಆತನು ಪಾಪದಿಂದ ಇರುವಂತ ರೀತಿಯಲ್ಲಿ ಹುಟ್ಟಿಸಿಲ್ಲ. ಇದನ್ನ ಸ್ಪಷ್ಟವಾಗಿ ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು. ಓ ಎಫೆಸದವರಿಗೆ ಒಂದನೇ ಅಧ್ಯಾಯ ನಾಲ್ಕನೇ ವಚನದಿಂದ ಆರನೇ ವಚನವನ್ನ ಗಮನಿಸಿ. ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು. ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡಿಬೇಕಂತೆ. ನಾವು ಅಂದ್ರೆ ಯಾರನ್ನ? ಭೂಮಿಯಲ್ಲಿರುವಂಥ ಪ್ರತಿಯೊಬ್ಬ ಮನುಷ್ಯನನ್ನು ಕುರಿತು ಹೇಳುವಂಥ ಮಾತಿದು. ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು ನಮ್ಮನ್ನು ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು. ಜಗತ್ತು ಉಂಟಾಗ್ಲಾರದಂತ ಮೊದಲೇನೆ ಪರಿಶುದ್ಧರಾಗಿರ್ಬೇಕು, ನೀತಿವಂತರಾಗಿರ್ಬೇಕು, ತಪ್ಪಿತಸ್ಥರಿಲ್ಲದಂಥ ರೀತಿಯಲ್ಲಿ ಇರಬೇಕು, ಮನುಷ್ಯನು ಯಾವ ದೋಷವಿಲ್ಲದವನಾಗಿರ್ಬೇಕು ಎಂಬುದಾಗಿ ಆತನು ಜಗದುತ್ಪತ್ತಿಗೆ ಮೊದಲೇ ಆರಿಸಿಕೊಂಡಿದ್ದಾನಂತೆ. ಅಂದ್ರೆ ಎಲ್ಲರನ್ನೂ ಎಲ್ಲರ ವಿಷಯದಲ್ಲಿ ಈ ರೀತಿಯಾದಂಥ ದೇವರ ತೀರ್ಮಾನ ಇದೆ. ಆತನು ತನ್ನ ಕೃಪೆಯನ್ನು ಪ್ರಖ್ಯಾತಿಗೆ ತರಬೇಕೆಂದು ನಮ್ಮನ್ನು ಯೇಸು ಕ್ರಿಸ್ತನ ಮೂಲಕ ತನ್ನ ಪುತ್ರರನ್ನಾಗಿ ಸ್ವೀಕರಿಸುವುದಕ್ಕೆ ದಯಾಪೂರ್ವಕವಾದ ತನ್ನ ಚಿತ್ತಾನುಸಾರವಾಗಿ ಮೊದಲೇ ಸಂಕಲ್ಪ ಮಾಡಿದ್ದನು. ಮೊದಲೇ ಸಂಕಲ್ಪ ಮಾಡಿದನಂತ. ಅಂದ್ರೆ ದೇವರ ಸಂಕಲ್ಪ ಏನು, ದೇವರ ಪ್ರಣಾಳಿಕೆಗಳು ಏನು, ದೇವರ ತೀರ್ಮಾನ ಏನು, ದೇವರ ಮೊದಲಿನ ಅಂದ್ರೆ ಈ ಭೂಮಿ ಆಕಾಶಗಳನ್ನೆಲ್ಲ ನಿರ್ಮಾಣ ಮಾಡೋದಕ್ಕಿಂತ ಮುಂಚಿತವಾಗಿ ದೇವರ ಆಲೋಚನೆಗಳು ಏನಿದೆ ಅಂತ ಅಂದ್ರೆ ಐದನೇ ವಚನ ಗಮನಿಸಿ. ಆತನು ತನ್ನ ಪ್ರ ತನ್ನ ಕೃಪೆಯನ್ನು ಪ್ರಖ್ಯಾತಿಗೆ ತರಬೇಕೆಂದು ತನ್ನ ಒಂದು ದಯೆಯನ್ನ, ತನ್ನ ಒಂದು ಕೃಪೆಯನ್ನ ಪ್ರಚಾರ ಮಾಡಬೇಕು ಅಂತ ಹೇಳಿ ನಮ್ಮನ್ನ ಯೇಸುಕ್ರಿಸ್ತನ ಮೂಲಕ ತನ್ನ ಪುತ್ರರನ್ನಾಗಿ ಸ್ವೀಕರಿಸುವುದು, ಯೇಸುಕ್ರಿಸ್ತನ ಮೂಲಕವಾಗಿ ತನ್ನ ಪುತ್ರರನ್ನಾಗಿ ತನ್ನ ಮಕ್ಕಳನ್ನಾಗಿ ಮಾಡಿಕೊಂಡಿದ್ದಾನಂತ. ಏನಕ್ಕೋಸ್ಕರ? ಆತನ ಒಂದು ಕೃಪೆಯನ್ನ ಪ್ರಖ್ಯಾತಿಗೆ ತೋರಿಸ್ಬೇಕು ಅಂತ, ಅಂದ್ರೆ ಆ ದೇವ್ರ ಬಗ್ಗೆ ಸಾರಿ ಹೇಳ್ಬೇಕು ಅಂತ, ಆ ದೇವ್ರಿಗೋಸ್ಕರ ಬದುಕಬೇಕು ಅಂತ, ಆ ದೇವ್ರಿಗೋಸ್ಕರ ಈ ಭೂಮಿ ಮೇಲೆ ಪ್ರತಿಯೊಬ್ಬ ಮನುಷ್ಯನು ಜೀವಿಸಬೇಕು ಅಂತಲೇ ದೇವರು ಹುಟ್ಟಿಸಿದ್ದಾನಂತೆ. ಅಂದ್ರೆ ಯೂದನನ್ನು ಅದಕ್ಕೋಸ್ಕರ ಹುಟ್ಟಿಸಿದ್ನಂತಾನೆ ಇದರ ಅರ್ಥ. ಯೂದನನ್ನು ಕೂಡ ಆ ದೇವರ ಕೆಲಸದ ನಿಮಿತ್ತವಾಗಿಯೇ ಹುಟ್ಟಿಸಿದ್ದಾನೆ. ಇದನ್ನು ಚೆನ್ನಾಗಿ ತಿಳ್ಕೋಬೇಕು. ಆತನು ತನ್ನ ಪುತ್ರರನ್ನಾಗಿ ಸ್ವೀಕರಿಸುವುದಕ್ಕೆ ದಯಾಪೂರ್ವಕವಾದ ತನ್ನ ಚಿತ್ತಾನುಸಾರವಾಗಿ ಮೊದಲೇ ಸಂಕಲ್ಪ ಮಾಡಿದ್ದನು. ಈ ಕೃಪಾದಾನವು ಆತನ ಪ್ರಿಯನಲ್ಲಿಯೇ ನಮಗೆ ದೊರೆಯಿತು. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನ ವಿಷಯದಲ್ಲಿ, ಅಂದ್ರೆ ಒಬ್ಬ ಯೂದನ ವಿಷಯದಲ್ಲಿ ಆಗಿರ್ಬೋದು, ಒಬ್ಬ ಸದ್ದಾಮ್ ಹುಸೇನ್ ವಿಷಯ ವಿಷಯದಲ್ಲಿ ಆಗಿರ್ಬೋದು, ಒಬ್ಬ ಬಿನ್ ಲಾಡನ್ ಆಗಿರ್ಬೋದು, ಆ ಒಂದು ಹಿಟ್ಲರ್ ವಿಷಯದಲ್ಲಿ ಆಗಿರ್ಬೋದು, ಒಬ್ಬ ಗಾಂಧಿ ವಿಷಯದಲ್ಲಿ, ಮಹಾತ್ಮ ಗಾಂಧಿಯವರ ವಿಷಯದಲ್ಲಿ ಆಗಿರ್ಬೋದು, ಒಬ್ಬ ಮದರ್ ತೆರೇಸಾ ವಿಷಯದಲ್ಲಿ ಆಗಿರ್ಬೋದು, ಈ ಮಹಾತ್ಮರುಗಳು ಏನಿದಾರೋ ಇವರ ವಿಷಯದಲ್ಲಿ ಆಗಿರ್ಬೋದು, ಈ ಒಂದು ಉಗ್ರಗಾಮಿಗಳೇನಿದಾರೋ ಇವರ ವಿಷಯದಲ್ಲಿ ಆಗಿರ್ಬೋದು, ಯಾರ ವಿಷಯದಲ್ಲೂ ಕೂಡ ದೇವರು ಒಬ್ಬರ ವಿಷಯದಲ್ಲಿ ಕೆಟ್ಟದ್ದನ್ನು ಆಲೋಚನೆ ಮಾಡಿ ಕೆಟ್ಟದಕ್ಕೆ ಹುಟ್ಟಿಸಿ, ಇನ್ನೊಬ್ಬರ ವಿಷಯದಲ್ಲಿ ಒಳ್ಳೆಯದನ್ನು ಯೋಚನೆ ಮಾಡಿ ಒಳ್ಳೆಯದಕ್ಕೆ ಹುಟ್ಟಿಸಿ, ಈ ರೀತಿಯಾದಂಥ ತಾರತಮ್ಯಗಳನ್ನು ಮಾಡಿಲ್ಲ.
ದೇವರು ಎಲ್ಲರನ್ನ ಒಂದೇ ರೀತಿಯಾಗಿ ನೋಡಿದಾನೆ, ಎಲ್ಲರೂ ಕೂಡ ಒಂದೇ ರೀತಿಯಾಗಿ ಪರಿಶುದ್ಧರನ್ನಾಗಿಯೇ ಹುಟ್ಟಿಸಿದ್ದಾನೆ. ಸ್ಪಷ್ಟವಾಗಿ ಇದನ್ನು ತಿಳಿದುಕೊಳ್ಬೇಕು. ಪರಿಶುದ್ಧರನ್ನಾಗಿಯೇ ಹುಟ್ಟಿಸಿದ್ದಾನೆ. ಆದರೆ ಮನುಷ್ಯನೇನು ಮಾಡ್ತಾ ಇದ್ದಾನೆ? ಪಾಪದೊಂದಿಗೆ ಆತನ ಬದಲಾಗಿ ಹೋಗ್ತಾ ಇದ್ದಾನೆ. ಪಾಪದೊಂದಿಗೆ ಆತನ ಬದಲಾಗಿ ಹೋಗ್ತಾ ಇದ್ದಾನೆ. ಎಲ್ಲರೂ ಅಂದ್ರೆ ಆದಾಮನಿಂದ ಇಂದಿನವರೆಗೂ ಕೂಡ ಹುಟ್ಟುತ್ತಾ ಇರುವಂಥವ್ರು ಏನಿದಾರೋ ಅವರೆಲ್ಲರೂ ಕೂಡ ಆ ಒಂದು ದೇವರ ಒಳ್ಳೆಯ ತೀರ್ಮಾನದಿಂದ ಹುಟ್ಟಿದಂಥವರು, ದೇವರ ಒಂದು ಒಳ್ಳೆಯ ಸಂಕಲ್ಪದಿಂದ ಹುಟ್ಟಿದಂಥವ್ರು ಇವರೆಲ್ಲನ. ಆದರೆ ಏನಕ್ಕೆ ಈಗ ಮಹಾತ್ಮ ಗಾಂಧಿಯವರು ದೇಶಕ್ಕೋಸ್ಕರ ಹೋರಾ ಹೋರಾಡುವಂಥ ಒಂದು ಬುದ್ಧಿ ಅವರಲ್ಲಿ, ದೇಶವನ್ನು ಹಾಳು ಮಾಡಬೇಕು ಅನ್ನುವಂಥ ಬುದ್ಧಿ ಕೆಲವೊಂದು ಈ ಬಿನ್ ಲ್ಯಾಡನ್ ಆಗಿರ್ಬೋದು ಇಂಥವರ ಮನಸ್ಸಿನಲ್ಲಿ ಏನಕ್ಕೋಸ್ಕರ ಇಂಥ ತಾರತಮ್ಯಗಳು ಬಂತು ಅಂದರೆ ದೇವರು ಸತ್ಯವಂತರನ್ನಾಗಿ ಹುಟ್ಟಿಸಿದಾಗ ಇವ್ರೇನು ಮಾಡ್ತಾ ಇದ್ದಾರೆ? ಬಹು ಯುಕ್ತಿಗಳನ್ನು ಕಲ್ಪಿಸಿಕೊಳ್ತಾ ಇದ್ದಾರೆ, ಪಾಪವನ್ನು ಕಲ್ಪಿಸಿಕೊಳ್ತಾ ಇದ್ದಾರೆ, ನೀಚ ಕಾರ್ಯಗಳನ್ನು ಕಲ್ಪಿಸಿಕೊಳ್ತಾ ಇದ್ದಾರೆ. ಇವ್ರು ನೀಚ ಕಾರ್ಯವನ್ನು ಕಲ್ಪಿಸಿಕೊಂಡು ಇವರು ಬದಲಾಗ್ತಾ ಇದ್ದಾರೆ ಬಿಟ್ಟರೆ ದೇವರು ಆ ರೀತಿಯಾಗಿ ಇವ್ರನ್ನ ಮಾಡಿಲ್ಲ. ಅಂದ್ರೆ ಇಲ್ಲಿ ದೇವರು ಮನುಷ್ಯರ ವಿಷಯದಲ್ಲಿ ಆತನು ಭವಿಷ್ಯತ್ತನ್ನು ನೋಡಿದ್ರೆ ಆತನ ಒಂದು ಗುರಿ ಬೇರೆ. ಆತನು ಮನುಷ್ಯರ ಒಂದು ವಿಷಯದಲ್ಲಿ ಭವಿಷ್ಯತ್ತನ್ನು ನೋಡಿದ್ರೆ ದೇವರ ಗುರಿ ಏನಿದೆ? ಮನುಷ್ಯರೆಲ್ಲ ನೀತಿವಂತರಾಗಿ ಬದುಕಿ ನನ್ನ ಬಳಿಗೆ ಬರಬೇಕು ಅನ್ನುವಂಥದ್ದು ದೇವರ ಗುರಿ ಇದೆ, ದೇವರ ಒಂದು ಉದ್ದೇಶಗಳಿದೆ. ಆದರೆ ಮನುಷ್ಯನ ಬದುಕೇ ಬೇರೆ, ಇವತ್ತು ನಮ್ಮ ಬದುಕುಗಳೇ ಬೇರೆ. ಯಾಕಂದರೆ ಈ ಲೋಕದ ಪ್ರಕಾರ ವರ್ತಿಸುವಂಥದ್ದು, ಈ ಲೋಕದಲ್ಲಿ ಏನೋ ಸಾಧನೆ ಮಾಡಬೇಕು ಎನ್ನುವಂಥದ್ದು, ಈ ಲೋಕವೇ ಸರ್ವಸ್ವ ಎನ್ನುವಂಥ ರೀತಿಯಲ್ಲಿ ವರ್ತಿಸುವಂಥದ್ದು, ಈ ಲೋಕದಲ್ಲಿ ಶಾಶ್ವತ ಕಾಲ ನಾವೇ ಇರಬೇಕು ಎನ್ನುವಂಥ ರೀತಿಯಲ್ಲಿ ಬದುಕುವಂಥದ್ದು. ಜಾಗ್ರತೆಯಿಂದ ಇದನ್ನು ಗಮನಿಸಬೇಕು. ಇದರಲ್ಲಿ ಕೆಟ್ಟದ್ರಕ್ಕೇನು ದೇವರು ಕೂಡ ಸಂಬಂಧಪಟ್ಟಂಥವನಲ್ಲ, ಕೆಟ್ಟದ್ದು ಯಾವುದಕ್ಕೂ ಕೂಡ ದೇವರು ಸಂಬಂಧಪಟ್ಟಂಥವನಲ್ಲ. ಮನುಷ್ಯನೇ ಎಲ್ಲ ಒಂದು ಕೆಟ್ಟಗಳಿಗೂ ಕೆಟ್ಟದ್ದಕ್ಕೂ ಕೂಡ ಸಂಬಂಧಪಟ್ಟಂಥವನಾಗಿ ಬದಲಾಗ್ತಾ ಇದ್ದಾನೆ ಇವತ್ತು. ಕೆಲವರೇನೋ ಒಳ್ಳೆ ರೀತಿಯಲ್ಲಿದ್ದಾರೆ, ಕೆಲವರೇನೋ ಕೆಟ್ಟ ರೀತಿಯಲ್ಲಿದ್ದಾರೆ. ಇದನ್ನು ಸ್ಪಷ್ಟವಾಗಿ ತಿಳ್ಕೊಬೇಕು. ಯಾಕೆ ಅಂತಂದ್ರೆ ದೇವರು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾನೆ, ಪ್ರತಿಯೊಬ್ಬ ಮನುಷ್ಯನಿಗೂ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾನೆ. ಆತನ ಯಾರನ್ನೂ ಕೂಡ ಬಲವಂತವನ್ನು ಮಾಡಲ್ಲ. ಇವತ್ತು ಏನೋ ಒಂದು ನಾನು ಕೆಟ್ಟ ದಾರಿ ಆದರೆ ನಾನೀಗ ಸಿಗರೆಟ್ ಸೇದ್ತಿದ್ದೀನಿ ಅಂದ್ಕೊಳ್ಳಿ, ದೇವ್ರು ಏನು ಮಾಡ್ತಾನೆ, ಇಂಥದನ್ನು ಮಾಡಬಾರ್ದು ಎಂಬುದಾಗಿ ಆತನ ಮಾತನ್ನೇ ಹೇಳ್ತಾನೆ. ನೀನು ಅದು ಮಾಡುವಂಥದ್ದು ತಪ್ಪು ಕಣಪ್ಪ ಅಂತ ಹೇಳಿ ಹೇಳ್ತಾನೆ. ಒಂದು ವೇಳೆ ದೇವರೇ ಇಳಿದು ಬಂದು ಸಿಗರೆಟನ್ನು ಕಿತ್ತಾಕಿ ಹೋಗಲ್ಲ. ಇದನ್ನ ಚೆನ್ನಾಗಿ ತಿಳ್ಕೋಬೇಕು. ಅಂದ್ರೆ ದೇವರ ಆ ಮಾತನ್ನು, ದೇವರು ನಮ್ಗೆ ಆ ಮಾತನ್ನು ಹೇಳಿ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾನೆ. ಒಳ್ಳೇದನ್ನ ಮಾಡಿದ್ರಿ, ಕೆಟ್ಟದನ್ನ ಮಾಡಿದ್ರಿ, ಏನ್ ಬೇಕಾದ್ರೂ ಮಾಡ್ರಿ ಎಂಬುದಾಗಿ ಆತನ ಮಾತನ್ನು ಹೇಳಿದ್ದಾನೆ. ಆ ರೀತಿಯಾಗಿ ದೇವರ ಮಾತಿನಂತೆ ನಾವು ಬದುಕ್ತೀವೋ ಇಲ್ಲ ಕೆಟ್ಟ ದಾರಿಯಲ್ಲಿ ಹೋಗ್ತೀವೋ ಅದು ಮನುಷ್ಯನ ತೀರ್ಮಾನ. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಈ ಒಂದು ಲೋಕದ ಕಾರ್ಯವನ್ನು ನೋಡುವಂಥದ್ದಾದ್ರೆ ಇವತ್ತು ರೋಬೋಗಳನ್ನು ಮಾಡಿದ್ದಾನೆ. ಈ ರೋಬೋಗಳ ವಿಷಯದಲ್ಲಿ ಏನಿರ್ತತೆ, ಅವುಗಳಿಗೆ ಪ್ರೋಗ್ರಾಮಿಂಗ್ ಎನ್ನುವಂಥದ್ದನ್ನ ಅವರು ಫೀಡ್ ಮಾಡಿರ್ತಾರೆ. ಅಂದ್ರೆ ಅವು ಈ ಮನುಷ್ಯನ ಅದಕ್ಕೆ ಏನು ಕಾರ್ಯಗಳನ್ನ ಮಾಡುವಂಥ ವಿಷಯದಲ್ಲಿ ಏರ್ಪಾಟು ಮಾಡಿರ್ತಾನೋ ಅದನ್ನು ಮಾತ್ರವೇ ಮಾಡುತ್ತದು.
ಅದಕ್ಕಿಂತ ಹೆಚ್ಚಿನದಾಗಿ ಏನಾದರೂ ಮಾಡೋದಕ್ಕಾಗುತ್ತಾ ಅಂತ ನೋಡಾಗ ಅದಕ್ಕಿಂತ ಹೆಚ್ಚಿನದಾಗಿ ಏನು ಅಂದ್ರೆ ಈ ಅದೇನು ಮಾಡುವುದಕ್ಕೆ ಅವಕಾಶ ಕೊಟ್ಟಿರ್ತಾನೋ ಮನುಷ್ಯ, ಅದರಲ್ಲಿ ಅಷ್ಟನ್ನು ಮಾತ್ರವೇ ಮಾಡುತ್ತಾ. ಆದ್ರೆ ಮನುಷ್ಯನ ಆ ರೀತಿಯಾಗಿ ಅಲ್ಲ. ಅದು ಮನು ಮನುಷ್ಯನ ದೇವರು ಆ ರೀತಿಯಾಗಿ ಮಾಡಿಲ್ಲ. ಎಲ್ಲದಕ್ಕೂ ಸ್ವತಂತ್ರವನ್ನು ಕೊಟ್ಟಿದ್ದಾನೆ. ನೀವು ಇಷ್ಟಾನುಸಾರವಾಗಿ ಜೀವಿಸ್ರಿ ಎಂಬುದಾಗಿ ಆತನು ಹೇಳಿದ್ದಾನೆ. ಒಳ್ಳೆಯದನ್ನು ಕೆಟ್ಟದನ್ನು ಕೂಡ ಹಾಕಿದ್ದಾನೆ. ಒಂದ್ಸರಿ ಸ್ವತಂತ್ರ ಕೊಟ್ಟಿದ್ದಾನೋ ಇಲ್ಲವೋ, ಗಲಾತ್ಯದವರ ಪುಸ್ತಕ ಐದನೇ ಅಧ್ಯಾಯ ಹದಿಮೂರನೇ ವಚನವನ್ನು ಗಮನಿಸಿ. ಸಹೋದರರೇ, ನೀವು ಸ್ವತಂತ್ರರಾಗಿರಬೇಕೆಂದು ದೇವರು ನಿಮ್ಮನ್ನು ಕರೆದನು. ಸ್ವತಂತ್ರರಾಗಿರಬೇಕು ಅಂತ ಹೇಳಿ ದೇವರು ನಿಮ್ಮನ್ನು ಕರೆದಿದ್ದಾನೆ. ಆದರೆ ನಿಮಗಿರುವ ಸ್ವಾತಂತ್ರ್ಯವನ್ನು ಶರೀರಾಧೀನ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸದೆ, ನಿಮಗಿರುವಂಥ ಸ್ವಾತಂತ್ರ್ಯವನ್ನು ನೀವು ಶರೀರಾಧೀನಕ್ಕೆ ನೀವು ಬಳಸಕ್ಕೆ ಹೋಗ್ಬೇಡ್ರಿ. ನಿಮ್ಮ ಶರೀರಕ್ಕೆ ಅಧೀನವಾಗುವಂಥ ರೀತಿಯಲ್ಲಿ ನಿಮ್ಮ ಸ್ವಾತಂತ್ರ್ಯವನ್ನು ನೀವು ದುರುಪಯೋಗ ಪಡಿಸಿಕೊಳ್ಳಬೇಡ್ರಿ ಎಂಬುದಾಗಿ ದೇವರು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾನೆ. ಸ್ವಾತಂತ್ರ್ಯವನ್ನು ಕೊಟ್ಟಿದ್ದು ದೇವರೇ, ಆ ಸ್ವಾತಂತ್ರ್ಯದ ಬಗ್ಗೆ ಎಚ್ಚರಿಕೆಯನ್ನು ಕೊಡ್ತಿರೋದು ಕೂಡ ದೇವರೇ. ಅಂದ್ರೆ ದೇವರು ಮನುಷ್ಯನನ್ನು ಎಂಥ ಸ್ವಾತಂತ್ರ್ಯದಲ್ಲಿ ಇಟ್ಟಿದ್ದಾನೋ ಒಂದು ಸರಿ ಆಲೋಚನೆ ಮಾಡಿ. ಆದರೆ ನಿಮಗಿರುವ ಸ್ವಾತಂತ್ರ್ಯವನ್ನು ಶರೀರಾಧೀನ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸದೆ ಪ್ರೀತಿಯಿಂದ ಒಬ್ಬರಿಗೊಬ್ಬರು ಸೇವೆ ಮಾಡಿರಿ. ಅಂದ್ರೆ ದೇವರು ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾನೆ ಅಂದ್ರೆ ನಾವು ಆ ಸ್ವಾತಂತ್ರ್ಯವನ್ನು ಯಾವುದಕ್ಕೋಸ್ಕರ ಬಳಸಬೇಕು? ದೇವರ ನೀತಿ ಕಾರ್ಯಗಳಿಗೋಸ್ಕರವೇ ಆ ಸ್ವಾತಂತ್ರ್ಯವನ್ನು ಬಳಸಬೇಕು, ಬಿಟ್ರೆ ಮನುಷ್ಯನ ಒಂದು ಕೆಟ್ಟ ಕಾರ್ಯಗಳಿಗಲ್ಲ. ಅಂದ್ರೆ ದೇವರು ಇದನ್ನೇ ಮಾಡ್ಬೇಕು ಎಂಬುದಾಗಿ ದೇವರು ಮನುಷ್ಯನನ್ನ ಪಟ್ಟು ಹಿಡಿಯಲ್ಲ. ಇದನ್ನೇ ಮಾಡ್ಬೇಕು ಎಂಬುದಾಗಿ ದೇವರು ಮನುಷ್ಯನನ್ನು ಹಿಡಿಯಲ್ಲ. ಇದನ್ನ ಮಾಡ್ಬೇಕು ಕಣಪ್ಪ, ಇದನ್ನ ಮಾಡಬಾರ್ದು ಕಣಪ್ಪ ಎಂಬುದಾಗಿ ದೇವರು ತಿಳುವಳಿಕೆಯನ್ನ ಕೊಡ್ತಾನೆ. ಆದಾಮ ಹವ್ವಳ ವಿಷಯದಲ್ಲಿ ದೇವರು ಏನ್ ಮಾಡಿದಾನೆ? ಎಲ್ಲ ಹಣ್ಣುಗಳನ್ನು ಉಂಟು ಮಾಡಿದಾನೆ, ತರತರದ ಹಣ್ಣುಗಳನ್ನು ಉಂಟು ಮಾಡಿದಾನೆ. ಎಲ್ಲವನ್ನು ಉಂಟು ಮಾಡಿ ಒಳ್ಳೆಯದರ ಕೆಟ್ಟದರ ಭೇದವನ್ನು ಅರಿಯುವಂಥ ಒಂದು ಹಣ್ಣನ್ನು ಕೂಡ ಹುಟ್ಟಿಸಿ ಆತನೇನು ಹೇಳಿದಾನೆ? ಆ ಮರದ ಹಣ್ಣನ್ನು ತಿನ್ನಬಾರದು ಎಂಬುದಾಗಿ ಆತನ ಆಜ್ಞೆ ಕೊಟ್ಟಿದ್ದಾನೆ. ಅಂದ್ರೆ ಆ ಮಾತನ್ನು ಆತನ ಹೇಳಿದ್ದಾನೆ. ಅಲ್ಲಿಗೆ ಹೋಗದಂಥ ರೀತಿಯಲ್ಲಿ ಏನೋ ಒಂದು ಫೆನ್ಸಿಂಗನ್ನು ಹಾಕಿದಾನ ಅಂತ ನೋಡೋಕಿಲ್ಲ. ಏನೋ ಒಂದು ಅಗ್ನಿಜ್ವಾಲೆಯನ್ನು ಏರ್ಪಾಟು ಮಾಡಿದಾನ ಇಲ್ಲ. ಎಲ್ಲ ಹಣ್ಣುಗಳು ತಿಂದಂಥ ರೀತಿಯಲ್ಲಿ ಯಾವೆಲ್ಲ ಹಣ್ಣುಗಳನ್ನ ಕಿತ್ತುಕೊಂಡು ಹೋಗಿ ಅವ್ರು ಕಿತ್ತುಕೊಂಡು ತಿನ್ನುವುದಕ್ಕೆ ಯಾವ ರೀತಿಯಾದಂಥ ಅವಕಾಶಗಳಿದೆಯೋ ಆ ಹಣ್ಣು ತಿನ್ನೋದಕ್ಕೂ ಕೂಡ ಅಂಥ ಅವಕಾಶಗಳೇ ಇದೆ. ಇವ್ರನ್ನ ಆ ಮರದ ಹತ್ರ ಹೋಗುದಂಥ ರೀತಿಯಲ್ಲಿ ಇವ್ರನ್ನೇನು ಬಂಧಿಸಿಲ್ಲ. ಆದರೆ ಅದನ್ನು ಮಾಡಿದ್ದಾನೆ, ಒಳ್ಳೆಯದನ್ನು ಮಾಡಿದ್ದಾನೆ, ಎಲ್ಲದನ್ನು ಮಾಡಿದ್ದಾನೆ. ಆದರೆ ತಿಳುವಳಿಕೆಯನ್ನು ಕೊಟ್ಟಿದ್ದಾನೆ, ಇದನ್ನು ಮಾಡಬೇಡ ಕಣಪ್ಪ ಎಂಬುದಾಗಿ ದೇವರು ಹೇಳಿದ್ದಾನೆ. ಚೆನ್ನಾಗಿ ಇದನ್ನು ಅರ್ಥ ಮಾಡೋಕೆ, ಒಂದು ವೇಳೆ ದೇವರು ಆ ರೀತಿಯಾಗಿ ಹಾಕ್ಬಾರ್ದು ಎನ್ನುವಂಥದ್ದನ್ನು ತೀರ್ಮಾನ ಮಾಡಿದ್ದ ಅಂದ್ಕೊಳ್ಳಿ. ದೇವ್ರೀಗ ಇವ್ರು ತಿನ್ನಬಾರ್ದು ಎನ್ನುವಂಥ ತೀರ್ಮಾನವನ್ನ ಮಾಡಿದ್ರೆ ಮರವನ್ನ ಹಾಕ್ತಿರ್ಲಿಲ್ಲ. ಮರವನ್ನ ಏನಕ್ಕೆ ಹಾಕ್ತಿರ್ ಮರವನ್ನ ಹಾಕ್ತಿರ್ಲಿಲ್ಲ. ಇದನ್ನೆಲ್ಲ ಒಂದು ವೇಳೆ ಅಪವಾದಿ ಆ ತಪ್ಪನ್ನ ಮಾಡಿಸ್ಬಾರ್ದು ಎನ್ನುವಂಥ ಕಾರ್ಯವು ದೇವ್ರಿಗೆ ಮೊದಲೇ ಗೊತ್ತಿ, ತಪ್ಪನ್ನ ಮಾಡಿಸ್ತಾನೆ ಎನ್ನುವಂಥ ವಿಚಾರ ದೇವ್ರಿಗೆ ಮೊದಲೇ ಗೊತ್ತಿದ್ರಿಂದನ ಆ ರೀತಿಯಾಗಿ ಅವಕಾಶ ಕೊಡಬಾರ್ದಾಗಿದ್ದು ಅಂದ್ರೆ ಏನಕ್ಕೋಸ್ಕರನ ಅನುಮತಿ ಕೊಡ್ತಾ ಇದ್ರು ಸೈತ ನನಗೆ? ಅಂದ್ರೆ ಎಲ್ಲ ಸ್ವತಂತ್ರಗಳನ್ನ ಕೊಡ್ತಾನೆ ಎನ್ನುವಂಥದ್ದು ಈ ಮಾತಿನಿಂದನ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಲ್ಲಿ ಯೂದನ ವಿಷಯದಲ್ಲೂ ಕೂಡ ಯೂದನ ವಿಷಯದಲ್ಲೂ ಕೂಡ ಏನಾಗಿದೆ ಅಂದರೆ, ದೇವರು ಒಳ್ಳೆಯದಕ್ಕೋಸ್ಕರವೇ ಯೂದನನ್ನು ಸೃಷ್ಟಿ ಮಾಡಿದ್ದಾರೆ. ಪ್ರಸಂಗಿ ಏಳು ಇಪ್ಪತ್ತೊಂಬತ್ತರಲ್ಲಿ ಬರೆಯಲ್ಪಟ್ಟಂಥ ರೀತಿಯಲ್ಲಿ ಒಳ್ಳೆಯ ಕೆಲಸವಾಗಿ ನೀತಿ ಕಾರ್ಯಗಳ ವಿಷಯದಲ್ಲಿ ಎಫೆಸ ಎರಡು ಹತ್ತನೇ ವಚನದ ಪ್ರಕಾರವಾಗಿ ಸತ್ಕಾರ್ಯಗಳನ್ನು ಮಾಡುವುದಕ್ಕೋಸ್ಕರವೇ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಯಾಗಿದ್ದೀವಿ ಎನ್ನುವಂಥ ಮಾತಿಗೆ ಅನುಸಾರವಾಗಿ ಸತ್ಕಾರ್ಯವನ್ನು ಮಾಡೋದಕ್ಕೋಸ್ಕರವೇ ಈ ಭೂಮಿಯಲ್ಲಿ ಹುಟ್ಟಿದಂಥ ಎಲ್ಲ ಮನುಷ್ಯರ ರೀತಿಯಲ್ಲಿ ಯೂದನು ಕೂಡ ಹುಟ್ಟಿದ್ದಾನೆ. ಆದರೆ ಯೂದನ ಭವಿಷ್ಯತ್ತನ್ನು ನೋಡಿದ್ರೆ ಏನಾಗಿದ್ದಾನೆ? ದುರ್ಮಾರ್ಗಿಯಾಗಿದ್ದಾನೆ. ದೇವರು ಸತ್ಯವಂತನನ್ನಾಗಿಯೇ ಯೂದನನ್ನು ಸೃಷ್ಟಿ ಮಾಡಿದ್ದಾನೆ. ಆದರೆ ಆತನ ಜೀವಿತದ ಭವಿಷ್ಯತ್ತನ್ನು ನೋಡಿದ್ರೆ ಆತನ ಮುಂದೆ ಯಾವ ರೀತಿಯಾಗಿ ಬದುಕ್ತಾನೆ ಎನ್ನುವಂಥ ಕಾರ್ಯವನ್ನ, ಆ ಒಂದು ಆತನ ಒಂದು ಜೀವಿತದ ಭವಿಷ್ಯತ್ತನ್ನು ದೇವರು ನೋಡಿದ್ರೆ ಅವನು ದುರ್ಮಾರ್ಗಿಯಾಗಿ ಬದಲಾಗಿದ್ದಾನೆ, ದುರ್ಮಾರ್ಗಿಯಾಗಿ ಕಂಡಿದ್ದಾನೆ. ಅದಕ್ಕೋಸ್ಕರವೇ ದೇವರೇನು ಮಾಡಿದ್ದಾನೆ, ಮೊದಲೇ ವರ್ಷದಾನೆ ಈತನು ದುರ್ಮಾರ್ಗಿ ಆಗ್ತಾನೆ, ಈತನು ಹಿಡಿದುಕೊಡ್ತಾನೆ ಎಂಬುದಾಗಿ ಸ್ಪಷ್ಟವಾಗಿ ಅರ್ಥ ಮಾಡಕ್ಕೆ. ಯಾಕೆಂದ್ರೆ ಯೇಸು ಕ್ರಿಸ್ತನೇ ಮೊದಲೇ ಆತನು ಹಿಡಿದುಕೊಡೋದಕ್ಕಿಂತ ಮೊದಲೇ ಹೇಳ್ತಾನೆ, ನಿಮ್ಮಲ್ಲಿ ಒಬ್ಬ ನನ್ನನ್ನು ಹಿಡಿದುಕೊಡ್ತಾನೆ ಅಂತಾನೆ. ಅಂದ್ರೆ ಯಾವ ರೀತಿಯಾಗಿ ಗೊತ್ತಾಯ್ತು? ಭವಿಷ್ಯತ್ತನ್ನು ದೇವರು ನೋಡಿದಾನೆ, ಒಳ್ಳೇದಕ್ಕೋಸ್ಕರ ಯೂದನನ್ನು ಸೃಷ್ಟಿ ಮಾಡಿದಾನೆ, ಆದ್ರೆ ಒಳ್ಳೇದಕ್ಕೋಸ್ಕರ ನಿಂತಿಲ್ಲ. ಆತನೇನ್ ಮಾಡಿದಾನೆ, ಇಂಥ ಕೆಲಸವನ್ನು ಮಾಡಿದಾನೆ. ಅದು ದೇವರಿಗೆ ಗೊತ್ತಾಗಿರುವಂಥ ಕಾರಣವೇ ಮೊದಲೇ ಬರೆಯಲ್ಪಟ್ಟಿದೆ. ಬಿಟ್ರೆ ಯೂದನೇ ಹಿಡ್ಕೊಂಡು ಕೊಡಬೇಕು ಎನ್ನುವಂಥದ್ದು ದೇವರ ಚಿತ್ತ ಅಲ್ಲ, ದೇವರ ಉದ್ದೇಶ ಅಲ್ಲ. ದೇವರು ಯಾರನ್ನೂ ಕೂಡ ಕೆಟ್ಟವ್ರನ್ನಾಗಿ ಹುಟ್ಸಲ್ಲ. ನಾವು ಕೆಟ್ಟವರಾಗಿ ನಾವು ಬದಲಾಗಿ ಹೋಗ್ತಾ ಇದೀವಿ ಮನುಷ್ಯನು. ಇವತ್ತು ಸಮಾಜದಲ್ಲಿ ನೋಡ್ಬೇಕು, ಕೆಲವರು ಘಾತಕರು ಇರ್ತಾರೆ, ಕ್ರೂರಿಗಳಿರ್ತಾರೆ. ಏನಕ್ಕೆ ಅವ್ರು ಅದು ಆ ರೀತಿಯಾಗಿ ಇರ್ತಾರೆ, ಆ ರೀತಿಯಾಗಿ ಇರ್ತಾರೆ ಅಂತಂದ್ರೆ ಅದು ಆ ರೀತಿ ಆ ರೀತಿಯಾಗಿ ಅವ್ರು ಬದಲಾಗಿ ಹೋಗಿದ್ದಾರೆ. ಯಾರಿಗಾದ್ರೂ ಗೊತ್ತಿರ್ತತ? ಈಗ ಬಿನ್ ಲಾಡೆನ್ ಅವರು ಇದ್ರು, ಆ ರೀತಿಯಾಗಿ ಅವರು ಆಗ್ತಾರೆ ಎನ್ನುವಂಥದ್ದು ಅವರ ಅವರ ತಾಯಿಗೆ ಮೊದಲೇ ಗೊತ್ತಾ? ಗರ್ಭದಲ್ಲಿದ್ದಾಗಲೇ ಗೊತ್ತಾ? ಗೊತ್ತಿಲ್ಲ. ಅಂದ್ರೆ ಈಗ ತಂದೆ ತಾಯಿಗಳಿಗೆ ಇಲ್ಲಿ ಮುಂದೆ ನಮ್ಮ ಮಗು ಯಾವ ರೀತಿಯಾಗಿ ಇರ್ತಾನೆ ಎನ್ನುವಂಥ ವಿಚಾರ ಗೊತ್ತಿಲ್ಲದಲೇ ಇರ್ಬೋದು. ಆದರೆ ದೇವರಿಗೆಲ್ಲ ಭವಿಷ್ಯತ್ತು ಗೊತ್ತು. ಯಾವ ಒಂದು ಮನುಷ್ಯನ ಭವಿಷ್ಯತ್ತು ಕೂಡ ಗೊತ್ತು, ಆತನ ಯಾವ ರೀತಿಯಾಗಿ ಜೀವಿಸ್ತಾನೆ ಎನ್ನುವಂಥ ಕಾರ್ಯವೂ ಗೊತ್ತು. ಇವತ್ತು ನಾನು ಮುಂದೆ ಯಾವ ರೀತಿಯಾಗಿ ಬದುಕ್ತೀನೋ ಅದು ಗೊತ್ತು. ಪ್ರತಿಯೊಬ್ಬ ಮನುಷ್ಯನು ಪ್ರತಿಯೊಬ್ಬ ಮನುಷ್ಯನ ಭವಿಷ್ಯತ್ ಮನುಷ್ಯನಿಗೆ ಗೊತ್ತಿಲ್ಲ, ಆದರೆ ದೇವರಿಗೆಲ್ಲವೂ ಗೊತ್ತು. ಆದರೆ ದೇವರು ಯಾವುದಾದ್ರೂ ತಡಿತಾನ ಅಂತ ನೋಡೋಕೆ ಯಾವುದನ್ನು ತಡೆಯಲ್ಲ. ಈಗ ನಾಳೆ ದಿನ ನಾನೇನೋ ಒಂದು ಅಪರಾಧವನ್ನು ಮಾಡಿರ್ತೀನಿ, ಅಪರಾಧವನ್ನು ಮಾಡುವಂಥವನಾಗಿರ್ತೀನಿ ಅಂತ ಕಳಿ, ನಾಳೆ ಏನೋ ಒಂದು ಅಪರಾಧವನ್ನು ಮಾಡುವಂಥವನಾಗಿರ್ತೀನಿ, ಇವತ್ತು ನನಗದು ಗೊತ್ತಿಲ್ಲ, ಆದ್ರೆ ದೇವ್ರಿಗೆ ನಾಳೆ ಅಪ ನಾನು ಅಪರಾಧ ಮಾಡುವಂಥ ಸಂಗತಿ ದೇವರಿಗೆ ಗೊತ್ತು. ಈಗ ದೇವ್ರೇನೋ ನಾಳೆ ಅಪರಾಧ ಮಾಡುವಂಥದ್ದನ್ನು ಬಂದು ತಡಿತಾನ, ನಾನು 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 ಮಾಡುವಂಥ ಅಪರಾಧವನ್ನು ತಡಿತಾನ ಅಂತ ನೋಡೋಕೆ ತಡೆಯಲ್ಲ. ಯಾಕೆಂದರೆ ಒಳ್ಳೇದು ಕೆಟ್ಟದನ್ನು ಕೊಟ್ಟು ಏನು ಮಾಡಿದಾನೆ ಮೋಶ, ಅದನ್ನೇ ಹೇಳ್ತಾರೆ. ಒಳ್ಳೇದನ್ನ ಕೆಟ್ಟವನ್ನ, ಆಶೀರ್ವಾದ ಶಾಪ ಎರಡೂ ಕೂಡ ನಿಮ್ಮ ಮುಂದೆ ಇಟ್ಟಿದ್ದೀನಿ, ನೀವು ಯಾವುದನ್ನು ತೆಗೆದುಕೊಳ್ಳ್ರಿ ಎಂಬುದಾಗಿ. ಅಂದರೆ ದೇವರು ಮನುಷ್ಯರನ್ನ ಸತ್ಯವಂತರನ್ನಾಗಿ ಸೃಷ್ಟಿಸಿ ಸತ್ಯವಂತರನ್ನಾಗಿ ಸೃಷ್ಟಿಸಿದ್ದಲ್ಲದೆ ಸ್ವತಂತ್ರರನ್ನಾಗಿ ಅವರನ್ನು ಬಿಟ್ಟಿದ್ದಾನೆ. ಇದನ್ನ ತಿಳ್ಕೋಬೇಕು. ಆದ್ರಿಂದ ಯೂದ ಹಿಡಿದು ಕೊಡಬೇಕು ಅಂತಲೇನೆ ದೇವರ ಆತನನ್ನು ಹುಟ್ಟಿಸಿಲ್ಲ, ಆತನೇ ಆ ರೀತಿಯಾಗಿ ಬದಲಾಗಿ ಹೋಗಿದ್ದಾನೆ.
ಇಲ್ಲಿ ಸ್ಪಷ್ಟವಾಗಿ ಒಂದು ವಿಚಾರವನ್ನು ಗೊತ್ತಿ ತಿಳ್ಕೋಬೇಕು. ಯೇಸು ಕ್ರಿಸ್ತನು ಬಲಿಯಾಗೋದಕ್ಕೋಸ್ಕರ ಬಂದಿದ್ದಾನೆ. ಆಗಿರುವಂಥ ಕಾರಣ ಅವನು ಯಾವುದೋ ಒಂದು ರೀತಿಯಲ್ಲಿ ಬಲಿಯಾಗ್ತಿದ್ದ, ಯಾವುದೋ ಒಂದು ರೀತಿಯಲ್ಲಿ ಬಲಿ ಆಗೇ ಆಗ್ತಿದ್ದ. ಆತನು ಬಂದಿದ್ದೆ ಅದಕ್ಕೋಸ್ಕರ ತಾನೆ. ಆತನ ವಿಷಯದಲ್ಲೇನೆ ಏನು ಬರೆಯಲ್ಪಟ್ಟಿದೆ ಅಂದರೆ, ಪ್ರಕಟಣೆ ಗ್ರಂಥ ಹದಿಮೂರನೇ ಅಧ್ಯಾಯ ಎಂಟನೇ ವಚನದಲ್ಲಿ ಏನಿದೆ ಅಂತಂದ್ರೆ, ಜಗದುತ್ಪತ್ತಿಗೆ ಮೊದಲೇ ಕುಯ್ಯಲ್ಪಟ್ಟ ಕುರಿಯಾದ ಆತನ ಎಂಬುದಾಗಿದೆ. ಅಂದ್ರೆ ಜಗತ್ತು ಉಂಟಾಗ್ಲಾರ್ದ ಮೊದಲೇನೇ ಯೇಸು ಕ್ರಿಸ್ತನು ಕುಯ್ಯಲ್ಪಟ್ಟಿದ್ನ ಅಂದ್ರೆ ಇದರ ಅರ್ಥ ಏನು ಅಂತೇಳಿ ನೋಡುವಾಗ, ಜಗತ್ತು ನಿರ್ಮಾಣವಾಗುವುದಕ್ಕಿಂತ ಮುಂಚಿತವಾಗಿಯೇ ದೇವರಿಗೆ ಭವಿಷ್ಯತ್ ಗೊತ್ತು. ನಾನು ಈ ಸೃಷ್ಟಿಯನ್ನು ಉಂಟು ಮಾಡ್ತೀನಿ, ಸೃಷ್ಟಿಯಲ್ಲಿ ನನ್ನ ಮನುಷ್ಯರನ್ನ ಉಂಟು ಮಾಡ್ತೀನಿ, ನನ್ನ ಮಕ್ಕಳನ್ನು ಹುಟ್ಟಿಸ್ತೀನಿ. ಆ ನನ್ನ ಮಕ್ಕಳನ್ನ ನಾನು ಭೂಮಿ ಮೇಲೆ ಪಡೆದಾಗ ಅವ್ರೇನು ಮಾಡ್ತಾರೆ, ತಪ್ಪುಗಳನ್ನು ಮಾಡ್ತಾರೆ. ಅವರ ತಪ್ಪುಗಳು ಬಹಳವಾದಂಥ ಸಮಯದಲ್ಲಿ ಅವ್ರನ್ನ ಕಾಪಾಡೋದಕ್ಕೋಸ್ಕರ ಯೇಸು ಕ್ರಿಸ್ತನು ಭೂಲೋಕದಲ್ಲಿ ಹೋಗಿ ಬಲಿಯಾಗಬೇಕು ಅನ್ನುವಂಥದ್ದು ದೇವರಿಗೆ ಮೊದಲೇ ಸಂಕಲ್ಪ ಇದೆ. ದೇವರಿಗೆ ಮೊದಲೇ ಭವಿಷ್ಯತ್ತು ತಿಳಿದಿದ್ದಾನೆ. ಆಗಿರುವಂಥ ಕಾರಣವೇ ಅಲ್ಲಿ ಆ ರೀತಿಯಾದಂಥ ವಾಕ್ಯ ಇದೆ. ಹದಿಮೂರು ಎಂಟು ಹದಿಮೂರು ಎಂಟನೇ ವಚನದಲ್ಲಿ ಪ್ರಕಟಣೆ ಗ್ರಂಥದಲ್ಲಿ ಜಗದುತ್ಪತ್ತಿಗೆ ಮೊದಲೇ ಕುಯ್ಯಲ್ಪಟ್ಟ ಕುರಿಯಾದ ಆತನ ಅಂತನ. ಮತ್ತೆ ಒಂದು ಪೇತ್ರ ಒಂದು ಇಪ್ಪತ್ತರಲ್ಲಿ ಏನಿದೆಯೋ ಅದನ್ನು ವಾಕ್ಯವನ್ನು ಕೂಡ ಗಮನಿಸಿ. ಒಂದು ಪೇತ್ರ ಒಂದನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ, ಆತನು ಜಗದುತ್ಪತ್ತಿಗೆ ಮೊದಲೇ ಗೊತ್ತು ಮಾಡಲ್ಪಟ್ಟು ಅಂತ್ಯಕಾಲದಲ್ಲಿ ನಿಮಗಾಗಿ ಪ್ರತ್ಯಕ್ಷನಾದನು. ಜಗದುತ್ಪತ್ತಿಗೆ ಮೊದಲೇ ಗೊತ್ತು ಮಾಡಲ್ಪಟ್ಟು ಅಂದ್ರೆ ಯೇಸು ಕ್ರಿಸ್ತನಿಗೆ ಮೊದಲೇ ಜಗತ್ತು ಉಂಟಾಗದ ಮೊದಲೇನೆ ಈ ಭೂಲೋಕಕ್ಕೆ ಹೋಗ್ಬೇಕು ಅನ್ನುವಂಥ ಕಾರ್ಯವು, ಬಲಿಯಾಗಬೇಕು ಅನ್ನುವಂಥ ಕಾರ್ಯವು ಗೊತ್ತಿದೆ. ದೇವರೇ ಇದನ್ನು ಹೇಳಿದ್ದಾರೆ. ದೇವರೇ ಎಲ್ಲ ಭವಿಷ್ಯತ್ ಗೊತ್ತಿದೆ. ಭವಿಷ್ಯತ್ ಗೊತ್ತಿಲ್ಲದಲೇ ಇದ್ರೆ ಯಾಕೆ ಭೂಮಿ ಆಕಾಶಗಳೆಲ್ಲ ನಿರ್ಮಾಣ ಆಗೋದಕ್ಕಿಂತ ಮುಂಚಿತವಾಗಿ ನಿನ್ನ ಯಾಕೆ ಯೇಸು ಕ್ರಿಸ್ತನನ್ನು ನೇಮಕ ಮಾಡ್ತಾ ಇದ್ರು, ನೀನು ಭೂಲೋಕಕ್ಕೆ ಹೋಗಿ ಬಲಿಯಾಗಬೇಕು ಅಂತಾನ? ಎಲ್ಲ ಭವಿಷ್ಯತ್ ಗೊತ್ತಿರುವಂಥ ಕಾರಣವೇ ದೇವ್ರೇನ್ ಮಾಡಿದ್ದಾರೆ, ಯೇಸು ಕ್ರಿಸ್ತನನ್ನು ನೇಮಕ ಮಾಡಿದ್ದಾರೆ, ಗೊತ್ತು ಮಾಡಿದ್ದಾರೆ. ಆ ರೀತಿಯಾಗಿ ಗೊತ್ತು ಮಾಡಿ ಅಂತ್ಯಕಾಲದಲ್ಲಿ ಆತನು ಪ್ರತ್ಯಕ್ಷನಾಗಿದ್ದಾನೆ. ಅಂದ್ರೆ ಅಂತ್ಯಕಾಲ ಬರುತ್ತೆ ಕಣಪ್ಪ, ಅವಾಗ ನೀನು ಹೋಗಿ ಭೂಲೋಕದಲ್ಲಿ ಬಲಿಯಾಗಬೇಕು ಅನ್ನುವಂಥದ್ದನ್ನ ಇದು ದೇವರ ತೀರ್ಮಾನ. ಅಂದ್ರೆ ಇಲ್ಲಿ ಯೇಸು ಕ್ರಿಸ್ತನು ಪ್ರಾಮುಖ್ಯವಾಗಿ ಆತನು ಬಲಿಯಾಗ್ಲೇಬೇಕಾಗಿತ್ತು, ಅಂದ್ರೆ ಬಲಿಯಾಗ್ಲೇಬೇಕಾಗಿತ್ತು. ಈಗ ಯೂದನ್ ಹಿಡ್ಕೊಡ್ದಲ್ಲೇ ಇದ್ದಿದ್ರೆ ಬಲಿ ಆಗ್ತಿರ್ಲಿಲ್ವಾ ಅಂತ ನೋಡಿದ್ರೆ ಬಲಿ ಆಗೇ ಆಗ್ತಿದ್ದ. ಯೂದನ್ ಹಿಡ್ಕೊಟ್ರು ಸರಿ, ಯೂದನ್ ಹಿಡ್ಕೊಡದಲೇ ಇದ್ರು ಸರಿ, ಆತನ ಬಲಿಯಾಗೋದಕ್ಕೋಸ್ಕರವೇ ಬಂದಿದ್ದಾನೆ. ಅದನ್ನು ಯಾವುದೋ ಒಂದು ರೀತಿಯಲ್ಲಿ ಬಲಿಯಾಗೇ ಆಗ್ತಿದ್ದ. ಆದ್ರೆ ಯೂದನೇ ಹೋಗಿ ಆತನ ಹಿಡ್ಕೊಟ್ಟ ಆತನ ಅಪರಾಧಿ ಸ್ಥಾನಕ್ಕೆ ಹೋಗ್ಬೇಕಾಗಿರ್ಲಿಲ್ಲ. ಚೆನ್ನಾಗಿ ಒಂದು ಕಾರ್ಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಯಾಕೆಂದ್ರೆ ಪೇತ್ರನ ಒಂದು ಸಮಯದಲ್ಲಿ ಆತನ ತಪ್ಪನ್ನ ಮಾಡ್ತಾನೆ, ಸುಳ್ಳುನೇ ಹೇಳ್ತಾನೆ, ಆತನ ಯಾರೋ ನನಗೆ ಗೊತ್ತಿಲ್ಲ ಎಂಬುದಾಗಿ ಆತನು ಮಾನಸಾಂತರ ಪಡ್ತಾನೆ. ನಾನು ತಪ್ಪನ್ನ ಮಾಡ್ತೀನಿ ಎಂಬುದಾಗಿ ಆತನ ಮಾನಸಾಂತರ ಪಟ್ಟಾಗ ಆತನ ಕ್ಷಮಾಪಣೆ ಅನ್ನುವಂಥದ್ದು ದೊರಕಿದೆ. ಆತನ ಆಮೇಲೆ ನೋಡಿದ್ರೆ ಎಷ್ಟೋ ಸೇವೆಗಳನ್ನು ಮಾಡಿದ್ದಾನೆ. ಈತನು ಒಂದು ವೇಳೆ ನಾನು ತಪ್ಪನ್ನು ಮಾಡಿದ್ದೀನಿ ಅಂತೇಳಿ ಕ್ಷಮಾ ಅವನು ಕ್ಷಮಾಭಿಕ್ಷೆಯನ್ನು ಬೇಡಿಕೊಂಡಿದ್ರೆ ದೇವರು ಅದನ್ನು ಅನುಗ್ರಹಿಸ್ತಾ ಇದ್ರೋ ಏನೋ. ಆದರೆ ಇದನ್ನ ಈತನ ಆ ಕೆಲಸವನ್ನು ಕೂಡ ಮಾಡದೆ ಯೇಸು ಕ್ರಿಸ್ತನನ್ನು ಹಿಡಿದುಕೊಟ್ಟಂಥದ್ದೇ ಪಾಪ. ಅದರಲ್ಲೂ ಕೂಡ ಈತನು ಹೋಗಿ ಸತ್ತಿದ್ದು ಕೂಡ ಇನ್ನೂ ಭಯಂಕರವಾದಂಥ ಪಾಪ ಆಗಿರುವಂಥ ಕಾರಣ ಇಸ್ಕರಿಯೋತ ಯೂದನನ್ನ ಯೇಸು ಕ್ರಿಸ್ತನನ್ನು ಹಿಡಿದುಕೊಡ್ಬೇಕು ಅಂತಲೇ ದೇವರು ಸೃಷ್ಟಿ ಮಾಡಿಲ್ಲ. ಆತನೇ ಏನು ಮಾಡಿದಾನೆ, ಪಾಪಿಯಾಗಿ ಬದಲಾಗಿ ಆ ಒಂದು ಕೆಲಸವನ್ನು ಮಾಡಿದ್ದಾನೆ. ಬಿಟ್ಟರೆ ಇದರಲ್ಲಿ ದೇವರ ಯಾವುದೇ ತಪ್ಪಿಲ್ಲ. ಎಲ್ಲ ತಪ್ಪು ಈ ಒಂದು ಮನುಷ್ಯನಾದಂಥ ಇಸ್ಕರಿಯೋತ ಯೂದನದೇ. ವಂದನೆಗಳು.